ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ನಂದ ಸುನಂದಾದಿ ನಂದ ಸುನಂದಾದಿ ವಂದ್ಯೆ ನಂದ ಸುನಂದಾದಿ ಯೋಗಿ ವಂದ್ಯೆ, ನಂದ ಸುನಂದಾದಿ ಯೋಗಿ ವಂದ್ಯೆ, ನಾರಾಯಣ ಸೋದರಿ ಪರಾನಂದೇ, ನಂದ ಸುನಂದಾದಿ ಯೋಗಿ ವಂದ್ಯೆ, ನಾರಾಯಣ ಸೋದರಿ ಪರಾನಂದೇ. ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ. ಅನುದಯಲಯ ಸಚ್ಚಿದಾನಂದಲತಿಕೆ, ಅನುದಯಲಯ ಸಚ್ಚಿದಾನಂದಲತಿಕೆ, ಅನುದಯಲಯ ಸಚ್ಚಿದಾನಂದಲತಿಕೆ, ಆಲೋಲಮಯ ತಾಟಂಕಧನಿಕೆ, ಅನುದಯಲಯ ಸಚ್ಚಿದಾನಂದಲತಿಕೆ, ಆಲೋಲಮಯ ತಾಟಂಕಧನಿಕೆ, ನಾನಾರೂಪಾದಿ ಕಾರ್ಯ ಸಾಧನಿಕೆ. ನಾನಾರೂಪಾದಿ ಕಾರ್ಯ ಸಾಧನಿಕೆ, ನಾನಾರೂಪಾದಿ ಕಾರ್ಯ ಸಾಧನಿಕೆ, ನಾರಾಯಣ ತೀರ್ಥ ಭಾವಿತ ಫಲಕೆ, ನಾನಾರೂಪಾದಿ ಕಾರ್ಯ ಸಾಧನಿಕೆ, ನಾರಾಯಣ ತೀರ್ಥ ಭಾವಿತ ಫಲಕೆ. ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ. ಆ ಆ.
ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ನಂದ ಸುನಂದಾದಿ ನಂದ ಸುನಂದಾದಿ ಯೋಗಿ ವಂದ್ಯೆ ನಂದ ಯೋಗಿ ವಂದ್ಯೆ ನಂದಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ನಂದಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ಜಯ ಜಯ ದುರ್ಗೆ ಜಿತವೈರಿವರ್ಗೆ ವಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಅನುದಯಲಯ ಸಚ್ಚಿದಾನಂದಲತಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ನಾನಾರೂಪಾದಿ ಕಾರ್ಯ ಸಾಧನಿಕೆ. ನಾನಾರೂಪಾದಿ ಕಾರ್ಯ ಸಾಧನಿಕೆ ನಾನಾರೂಪಾದಿ ಕಾರ್ಯ ಸಾಧನಿಕೆ ನಾರಾಯಣ ತೀರ್ಥ ಭಾವಿತ ಫಲಕೆ ನಾನಾರೂಪಾದಿ ಕಾರ್ಯ ಸಾಧನಿಕೆ ನಾರಾಯಣ.
ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ರಾಮಾನುಜಾಚಾರ್ಯಾಯ ನಮೋ ನಮಃ. ಎಲ್ಲರಿಗೂ ವಂದನೆಗಳು. ಶ್ರೀ ರಾಜರಾಜೇಶ್ವರಿ ದೇವಾಲಯ 1995ರಲ್ಲಿ ಈ ದೇವಾಲಯವು ಪ್ರತಿಷ್ಠಾಪನೆಯಾಗತ್ತೆ. ಅದೇ ರೀತಿಯಾಗಿ ಈ ದೇವಾಲಯವು ತುಂಬ ವರ್ಷದ ಪುರಾತನ ಒಂದು ಇತಿಹಾಸ ಇರುವಂಥ ದೇವಾಲಯ. ಮುಂಚೆ ಸಾವಿರಾರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಒಂದು ನಾಗಸರ್ಪದ ಒಂದು ಹುತ್ತವಿತ್ತು. ಆ ಹುತ್ತದ ನಾಗ ಇಲ್ಲೆಲ್ಲ ಒಂದು ಸಂಚಾರದಿಂದ ಇಲ್ಲಿ ಒಂದು ದೇವಾಲಯ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಈ ದೇವಾಲಯದ 29ನೇ ವಾರ್ಷಿಕೋತ್ಸವ ಎಂದು ಎಲ್ಲ ಸಕಲ ಭಕ್ತಾದಿಗಳು ಆಗಮಿಸಿ ಮಹಾ ರಾಜರಾಜೇಶ್ವರಿ ಅಮ್ಮನವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಭಕ್ತರನ್ನು ಕಾಪಾಡುವಂಥ ಶ್ರೀ ರಾಜರಾಜೇಶ್ವರಿ ಅಮ್ಮನವರು ಪ್ರತಿ ಒಂದು ಭಕ್ತರಿಗೂ ಕೂಡ ಆಶೀರ್ವಾದವನ್ನು ನೀಡ್ತಾರೆ. ಯಾವುದೇ ರೀತಿಯಾದ ಸಕಲ ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಸರ್ವವಿಧ ಯಾವುದೇ ರೀತಿಯಾದ ಕಷ್ಟಗಳನ್ನು ಅನುಭವಿಸ್ತಾ ಇರುವವರು, ರೋಗ ಬಾಧೆಗಳಿರುವಂಥವರು, ಸಕಲ ಆಯುಷ್ ಆರೋಗ್ಯದಲ್ಲಿ ತೊಂದರೆ ಇರತಕ್ಕಂಥವರು ಈ ದೇವಾಲಯಕ್ಕೆ ಬಂದು ಒಂದು ಭೇಟಿಯನ್ನು ನೀಡಿದರೆ ಅವರ ಸರ್ವ ಸಂಕಷ್ಟಗಳೆಲ್ಲ ನಿವಾರಣೆಯಾಗತ್ತೆ. ಅದೇ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ಕೃಪಾ ಕಟಾಕ್ಷ ಸಿದ್ಧಿಯಾಗಲಿ. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ರಾಜರಾಜೇಶ್ವರಿಯ ದೇವಾಲಯವು ದೇವರಚಿಕ್ಕನಹಳ್ಳಿ ಬೇಗೂರು ಮುಖ್ಯ ರಸ್ತೆಯಲ್ಲಿ ನೆಲೆಯಾಗಿದೆ. ಈ ರಾಜರಾಜೇಶ್ವರಿಯ ಅಮ್ಮನವರ ಸ್ಥಾಪನೆಗೆ ಮೂಲ ಕಾರಣ ಆದಂಥವರು ಶ್ರೀ ಪಟೇಲ್ ವೆಂಕಟೇಶ ರೆಡ್ಡಿ ಅಂತ. ಅವರ ಅನುಗ್ರಹದಿಂದ ಈ ದೇವಾಲಯವು ನಿರ್ಮಾಣವಾಗಿದೆ. ಅವರ ಅನುಗ್ರಹದಿಂದ ಸಕಲ ಭಕ್ತಾದಿಗಳು ಕೂಡ ಈ ದೇವಾಲಯ ಅಮ್ಮನವರ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳನ್ನು ಅವರ ಕಷ್ಟಗಳನ್ನು ನಿವಾರಿಸ್ತಾ ಇದ್ದಾರೆ ಅಮ್ಮನವರು, ಶ್ರೀ ರಾಜರಾಜೇಶ್ವರಿ ಅಮ್ಮನವರು.